ಈ ರಾಜ್ಯದ ಮುಖ್ಯಮಂತ್ರಿಗಳು ಇದ್ದಾರೆ. ಅದಕ್ಕೆ ಬಿಜೆಪಿ ಅವರಿಗೆ ನಾನು ಒಂದೇ ಒಂದೇ ಮಾತು ಕೇಳ್ತೀನಿ ನಿಮ್ಗ.
ಏ ತಲೆ ತೆಗೀರಿ.
ಯಡಿಯೂರಪ್ಪನವ್ರು ಯಡಿಯೂರಪ್ಪನವರು ಆದಂಥದ್ದು ಆಗತ್ತೆ ಮಾಡುತ್ತೆ ಅಂತ ಮಾತನ್ನ ಮಾಧ್ಯಮದೊಳಗೆ ನಾನು ಕೇಳ್ತಾ ಇದ್ದೀನಿ. ನಾನು ಹೇಳ್ತಾ ಇದ್ದೀನಿ, ಅಬ್ರಾಮ್ ಯಾರು? ಅಬ್ರಾಮ್ ಒಬ್ಬ ಆರ್ ಟಿ ಐ ಕಾರ್ಯಕರ್ತ ಮತ್ತು ಬ್ಲ್ಯಾಕ್ ಮೇಲರ್. ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನೊಳಗ ಈ ರೀತಿ ಆರೋಪವನ್ನ ಮಾಡಿದ್ದಕ್ಕೆ ಸುಪ್ರೀಂ ಕೋರ್ಟ್ನೊಳಗ ಅವರಿಗೆ ಇಪ್ಪತ್ತು ಲಕ್ಷ ರೂಪಾಯಿ ದಂಡ ಹಾಕಿದಂತ ಉದಾಹರಣೆಗಳು ಇದ್ದಾವೆ. ಅದನ್ನು ನಾವು ಮೆನ್ಷನ್ ಮಾಡಿದ್ವಿ ಕ್ಯಾಬಿನೆಟ್ ಒಳಗೆ. ಅಂಥವ್ರು ಕಂಪ್ಲೇಂಟ್ ಕೊಡ್ತಾರೆ, ನೂರು ಪೇಜಿಂದ ನೂರು ಪೇಜಿಂದು ಹನ್ನೊಂದುವರೆ ಕಂಪ್ಲೇಂಟ್ ಕೊಡ್ತಾರೆ. ಆರು ಗಂಟೆಗೆ ಶೋಕಾಸ್ ನೋಟಿಸ್ ಅನ್ನು ಮುಖ್ಯಮಂತ್ರಿಗಳಿಗೆ ಕಳಿಸ್ತಾರೆ ರಾಜ್ಯಪಾಲರು. ಅಂದ್ರೆ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಹೆಂಗ್ ಹೇಳ್ತಾರೆ ಹಂಗ್ ಕುಣಿಯುವಂತ ಕೆಲಸವನ್ನ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಬಿಜೆಪಿ ಹೇಳ್ದಂಗೆ ಕೇಳುವಂತ ಕೆಲಸವನ್ನ, ಬಿಜೆಪಿಗೆ ಕುಣಿಸಿದಂತೆ ಕುಣಿಯುವಂತ ಕೆಲಸವನ್ನ ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಇದು ಕರ್ನಾಟಕ ರಾಜ್ಯದ ಜನರು, ಕನ್ನಡಿಗರು ಎಂದೂ ಸಹಿಸ್ಕೊಳಂಗಿಲ್ಲ.
ಸರ್ ಸರ್ ಈಗ ಸರ್ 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 ಸರ್
ಅವ್ಯವಹಾರ ಆದತ್ನ್ಯಾಗ ಅವ್ಯವಹಾರ ಅವ್ಯವಹಾರ ಆದತ್ನ್ಯಾಗ ತನಿಖೆ ಕೊಡಂತ ಪ್ರಯತ್ನಗಳನ್ನ ಯಾವ ಮುಖ್ಯಮಂತ್ರಿಗಳು ಮಾಡಲಿಲ್ಲ. ಒಬ್ಬ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ
ಸರ್, ಇದನ್ನ ಬಹಿರಂಗವಾಗಿ ಚರ್ಚೆ ಮಾಡಿಲ್ಲ, ಸೆಷನ್ ಚರ್ಚೆ ಮಾಡಲಿಲ್ಲ ಸರ್ ಕಾಂಗ್ರೆಸ್ ಅವಾಗ.
ಒಂದ್ ವರ್ಷ ಒಳಗೆ ಏನು ಮಾಡ್ಲಿಲ್ಲ ಸರ್.
ನಾನು ನಾವು ನಾವು ಆಗ್ರಹ ಮಾಡಿದ್ದಾಗಿದೆ.
ಸರ್, ಕಾಂಗ್ರೆಸ್ ವಿರೋಧ ಪಕ್ಷವಾಗಿ ಸೆಷನ್ ಆಗ್ಲಿ ಬಹಿರಂಗವಾಗಿ ಚರ್ಚೆ ಮಾಡ್ಲಿಲ್ಲಲ್ಲ
ಎಸ್, ಹಂಡ್ರೆಡ್ ಪರ್ಸೆಂಟ್ ಆಗ್ಲಿ ಅವತ್ತ ಬಹಿರಂಗವಾಗಿ ಮಾತಾಡಿದ್ರು ಇವರು ಯಾವುದೇ ತನಿಖೆ ಕೊಡ್ಲಿಲ್ಲ. ಒಂದು ನಾನು ನಿಮಗೆ ಸತ್ಯ ಹೇಳ್ತೀನಿ, ಈ ರಾಜ್ಯದ ಒಂದ್ ಸೆಕೆಂಡ್, ಮೂಡಾದೊಳಗ ಅವ್ಯವಹಾರ ಆಗಿದೆ ಅಂತ ಏನ್ ಧ್ವನಿ ಎತ್ತಿದ್ರು, ಧ್ವನಿ ಎತ್ತಿದೊಳಗ ನ್ಯಾಯಾಂಗ ತನಿಖೆ ಕೊಟ್ಟಂತ ಈ ರಾಜ್ಯದೊಳಗ ಅಷ್ಟಲ್ಲಿ ಈ ದೇಶದಾಗ ಯಾರಾದ್ರೂ ಮುಖ್ಯಮಂತ್ರಿಗಳಿದ್ರೆ ಅದು ಸಿದ್ದರಾಮಯ್ಯನವರು.
ಬಿಫೋರ್ ಪ್ರಶ್ನೆ ಮಾಡಿದ್ರೆ
ನ್ಯಾಯಾಂಗ ತನಿಖೆ ಕೊಟ್ಟಿದ್ದೀವಿ, ನ್ಯಾಯಾಂಗ ತನಿಖೆ ಆಗ್ತಾ ಇದೆ, ಯಾರ್ಯಾರ ಬಣ್ಣ ಬಯಲಾಗತ್ತೆ
ಅಲ್ಲ, ಮೂಡ ಕ್ಲೀನ್ ಇದ್ರೆ ಸಿ ಬಿ I ಕೊಟ್ಟಿಲ್ಲ.
ಸರ್. ಈಗ ಕಳೆದ ಬಿಜೆಪಿ ಸರ್ಕಾರ ಸರ್, ಕಳೆದ ಬಿಜೆಪಿ ಸರ್ಕಾರ
ಸರ್. ಈಗ ಇದನ್ನ ಕೇಳ್ತಾ ಇದ್ದೀವಿ, ಅದಕ್ಕೆ ಉತ್ತರ ಕೊಟ್ಕಂತ ಹೋಗ್ಲಿ ಅಂತ ನಾನು ಬಿಜೆಪಿ ಅವರಿಗೆ ವಿನಂತಿಯನ್ನ ಮಾಡ್ತೀನಿ.
ಅಲ್ಲ, ನಿಮ್ಮ ನಾಯಕರಿಗೆಲ್ಲ ಬೆಂಬಲ ಬೆಂಬಲ ಇದೆ ಪಾದಯಾತ್ರೆ ಅಂತ ಹೇಳ್ತದೆ.
ನಾನು ಅಂಥವೆಲ್ಲ ಬೆಂಬಲ ಕೊಡಂತ ಪ್ರಶ್ನೆ ಬಂದಿಲ್ಲ. ನಾನು ಇವತ್ತು ಬಿಜೆಪಿ ಅವ್ರಿಗೆ ಬಿಜೆಪಿ ಮಿತ್ರರಿಗೆ ಕೇಳ್ತೀನಿ. ಹಿಂದೆ ದೇವರ ಇದೇನು ಬಸವರಾಜ ಬೊಮ್ಮಾಯಿ ಅವ್ರ ಕಾಲದೊಳಗೆ ಭೋವಿ ಅಭಿವೃದ್ಧಿ ನಿಗಮದೊಳಗ ಅರವತ್ತು ಕೋಟಿ ನಾಲ್ಕು ಲಕ್ಷ ಭ್ರಷ್ಟಾಚಾರ ಆಯ್ತಲ್ಲ, ಯಾವುದಕ್ಕೆ ತನಿಖೆ ಕೊಟ್ಟಿದ ಕೊಟ್ಟಿದ್ದಾರೆ? ಯಾವ ತನಿಖೆ ಮಾಡಿ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆಯನ್ನು ಕೊಟ್ಟಿದ್ದಾರೆ? ಇಂಥದ್ದು ಮಾಡಿಲ್ಲ. ಈಗ ಮೊನ್ನೆ ನಾವು ದೇವರಾಜ್ ಟರ್ಮಿನಲ್ ಒಳಗ ನಲವತ್ತು ಏಳು ಕೋಟಿ ನಲವತ್ತೇಳು ಕೋಟಿ ಭ್ರಷ್ಟಾಚಾರ ಆಗಿದೆ. ಅಲ್ಲಿ ಅಧ್ಯಕ್ಷನ ಅರೆಸ್ಟ್ ಮಾಡಿದೀವಿ. ಅದ್ರ ಬಗ್ಗೆ ತುಟಿ ಪಿಟಕ್ ಮಾತಾಡ್ತಾ ಇಲ್ಲ ವಿಜೇಂದ್ರ ಅವರು, ಬೊಮ್ಮಾಯಿ ಅವರು, ಆರ್ ಅಶೋಕ್ ಅವರು. ಮೂರು ಕೋಟಿ ನೇರವಾಗಿ ದೇವರಾಜ ಅರಸು ಅಧ್ಯಕ್ಷರು ಅಕೌಂಟಿಗೆ ಮನೆ ಕಟ್ಲಿಕ್ಕೆ, ತಮ್ಮ ಅರಮನೆ ಕಟ್ಲಿಕ್ಕೆ ಮೂರು ಕೋಟಿ ಹಾಕಿದ್ರಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ.
ಬರೋದಿಲ್ಲ ಯಾರು, ನೀರು ಮುಂದೆ ಬಾ, ಬರೋದು ಬರೋದಿಲ್ಲ ಅವರು.
ಯಾವ ಮುಖ ಇಟ್ಕೊಂಡು ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆಯನ್ನ ಮಾಡ್ತಾರೆ ಇವರು?
ಏನಿದೆ ಇವತ್ತ ಕರಕುಶಲ ಅಭಿವೃದ್ಧಿ ನಿಗಮದೊಳಗ ಯಾರು ಯಡಿಯೂರಪ್ಪನವರು ಇದ್ದಂತೆ ಇಪ್ಪತ್ತೆರಡು ಕೋಟಿ ನಲವತ್ತ್ ಮೂರು ಲಕ್ಷ ಖಾಸಗಿ ವ್ಯಕ್ತಿಗೆ ಅಕೌಂಟಿಗೆ ಹಾಕಿದ್ದಾರೆ. ಅದ್ರ ಬಗ್ಗೆ ಉತ್ತರ ಕೊಡ್ಲಿ ಯಡಿಯೂರಪ್ಪನವರು ಮತ್ತು ಬಿಜೆಪಿ ಮಿತ್ರರು. ಮತ್ತು ಕುಮಾರ
ಸರ್, ವಿರೋಧ ಪಕ್ಷ ನೀವು ಅವಾಗ ಯಾಕೆ ಅವಾಗ ಯಾಕೆ ಮಾತಾಡಲಿಲ್ಲ?
ಅಲ್ಲಲ್ಲ ಅಲ್ಲ, ವಿರೋಧ
ಅವಾಗ ವಿರೋಧ ಪಕ್ಷ ಇದ್ರಿ, ಒಂದ್ ವರ್ಷ ನಿಮ್ ಸರ್ಕಾರ ಬಂತು, ಅವಾಗ ಯಾಕೆ ನೀವು ಮಾತಾಡಲಿಲ್ಲ ಇವೆಲ್ಲ ಹಗರಣಗಳ ಬಗ್ಗೆ
ಹಾಗಾದ್ರೆ ಅವಾಗ ಯಾಕೆ ಇದನ್ ಮಾಡ್ಲಿಲ್ಲ ಅಂತ?
ಹೇಳ್ತೀನಿ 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 ಈಗ ಅದಕ್ಕೆ ಇವರು ತಮ್ಮ ಅವಧಿಯೊಳಗ ಆದಂತ ಹಗರಣಗಳಿಗೆ ತನಿಖೆ ಮಾಡಕ್ ಕೊಡ್ಲಿಲ್ಲ.
ಅಂತ?
ಆದ್ರೆ ನಾವು ವಾಲ್ಮೀಕಿ ನಿಗಮದೊಳಗ ಆಗಿದೆ ಅಂದ ತಕ್ಷಣ ಎಸ್ ಐ ಟಿ ಕೊಟ್ವಿ. ಎಸ್ ಐ ಟಿ ಕೊಟ್ಟು ಯಾರು ತಪ್ಪು ಮಾಡಿದಂತ ಅಧಿಕಾರಿಗಳನ್ನ ಅರೆಸ್ಟ್ ಮಾಡಿದೀವಿ.
ಅಲ್ಲ, ನೀವು ಅಪೋಸಿಷನ್.
ಯಾರು ಮುಖ್ಯಮಂತ್ರಿಗಳಿದ್ರ ಅವ್ರನ್ನ ಪ್ರಧಾ ಇದು ಏನು ಅವ್ರದ್ದು ರಾಜೀನಾಮೆಯನ್ನ ತಗೊಂಡಿದ್ದೀವಿ. ಅಧ್ಯಕ್ಷರನ್ನು ತನಿಖೆಯನ್ನ ಮಾಡಿಸ್ತಾ ಇದ್ದೀವಿ. ಇದೆಲ್ಲ ನಾವು ಮಾಡಿದ್ವಿ. ಆದ್ರೆ ಬಿಜೆಪಿಯವರು ಅವಧಿ ಒಳಗಾದಂತ ಅವಾಗ ಅವ್ರು ಮಾಡ್ಲಿಲ್ಲ, ನಾವು ಅದನ್ನ ಧ್ವನಿ ಎತ್ತಿದ್ರು, ಅದ್ರ ಬಗ್ಗೆ ಚರ್ಚೆ ಮಾಡ್ಲಿಲ್ಲ.
ಅಂದ್ರೆ ಮೂಡಾಕಿದ ಕೌಂಟ್ರು
ಆದ್ರೆ ಮೂಡಾಕು ಕೌಂಟರು ವಾಲ್ಮೀಕಿ ಕೌಂಟರು ಅನ್ನೋದಕ್ಕಿಂತ ಇವರು ನಾನು ಎಷ್ಟು ಸಾಚಗಳು ಅಂತ ಹೇಳ್ತಾ ಇದ್ದಲ್ಲ, ಅವ್ರ ಅವಧಿಯೊಳಗಾದಂತ ಎಷ್ಟು ಕನಿಷ್ಠ ಹದಿನೈದರಿಂದ ಹದಿನೇಳು ಅವ್ಯವಹಾರಗಳಾಗಿದ್ದಾವೆ, ಅವಕ್ಕ ತನಿಖೆಗೆ ಈಗಾಗಲೇ ಕೊಟ್ಟಿದ್ದೀವಿ. ಅದನ್ನ ಇವ್ರದ್ದು ಬಣ್ಣವನ್ನ ಬಯಲು ಮಾಡುವಂತ ಕೆಲಸವನ್ನ ಮಾಡ್ತೀವಿ.
ಅಂದ್ರೆ ಅವ್ರದ್ದು ಆಗಿತ್ತು, ಈಗ ಆಗಿತ್ತು.
ನಾವು ಹಿಂದೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಮೂರಿಂದ ನಾಲ್ಕು ಕೇಸ್ಗಳನ್ನು ಸಿಬಿಐ ಕೊಟ್ವಿ. ಸಿಬಿಐ ಕೊಟ್ಟಿದ್ದ ಕೇಸ್ ಏನಾಯ್ತು ಈ ರಾಜ್ಯಕ್ಕೆ ಗೊತ್ತಿದೆಯಲ್ಲ? ಗಣಪತಿ ಕೇಸ್ ಏನಾಗಿದೆ?
ಸರ್, ಈಗ ಕಳೆದ
ಇದನ್ನ ನಾವು ಸಿಬಿಐಗೂ ಎದುರಂಗಿಲ್ಲ, ಇಡಿಗೂ ಎದುರಂಗಿಲ್ಲ, ಯಾವುದಕ್ಕೂ ಎದುರಂಗಿಲ್ಲ. ಈಗಾಗಲೇ ತನಿಖೆ ನ್ಯಾಯಾಂಗ ತನಿಖೆ ಕೊಟ್ಟಿದಂಥದ್ದು ಈ ರಾಜ್ಯ
ಸರ್, ಇವಾಗ ಇದನ್ನು ಸಿಬಿಐ ಕೊಡ್ಬೋದಲ್ವಾ ಸರ್?
ಸರ್ ಈಗ ಕಳೆದ ಬಿಜೆಪಿ ಸರ್ ಈಗ ಕಳೆದ ಬಿ
ಇವಾಗ ಈ ಹಿಂದೆ ಎಲ್ಲ ಪ್ರಕರಣ ಸಿಬಿಐ
ಈಗ
ಮೌನೇಶ್ವರ ಸ್ವಲ್ಪ
ಕೊಟ್ಟಿದ್ರಲ್ಲ, ಇದನ್ನೇ ಕೊಡಕ್ಕೆ
ನ್ಯಾಯಾಂಗ ತನಿಖೆಗಿಂತ ಸಿಬಿಐ ಬಾರಿನಾ?
ಸೆಷನ್ ಒಳಗಡೆ ಯಾಕೆ
ನಡಿ
ಅಲ್ಲ, ಸೆಷನ್ ಒಳಗಡೆ
ಮೌನೇಶ್ವರ
ಸೆಷನ್ ಒಳಗಡೆ ಯಾಕೆ
ಮಾತಾಡಕ್ಕೆ ಅವಕಾಶ ಕೊಡ್ಲಿಲ್ಲ.
ನೋಡಿ, ಸೆಷನ್ ಒಳಗ ಉತ್ತರ ಕೊಡಬೇಕಾಗಿದ್ದು, ಅದಕ್ಕೆ ನಾವು
ಉತ್ತರ ಕೊಡ್ಲಿಲ್ಲ?
ಡೌನ್ ಮಾಡೋಣ, ಮುಂದೆ ಹೋಗ್ಬಾರ್ದೆ.
ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿದ್ದು ಯಾವುದು ಆ ಸ್ಪೀಕರು ಮತ್ತು ಸಭಾಪತಿಗಳು.
ಮೊಬೈಲ್ ಅಲ್ಲಿ ಬರಲ್ಲ ಅಣ್ಣ, ಮೊಬೈಲ್ ಹತ್ರ ಬರಲ್ಲ.
ಇದು ಹಿಂದಿನ ಕಾಲದೊಳಗೆ ಆದಂತ ಒಂದು ಅವ್ಯವಹಾರ. ಅದನ್ನ ಈಗ ಸದ್ಯ ಕೊಡಕ್ ಬರಂಗಿಲ್ಲ ಅಂತ ಅವರೇ ಬಹಳ ಸ್ಪಷ್ಟವಾದಂತ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಈ ಊಟಕ್ಕಿಂತ ಮ್ಯಾಲೆ ಹತ್ತು ಬಿಡ ಅವಂಗ.
ಸರ್, ನಿಮ್ಮ ಕ್ಷೇತ್ರದ ಸರ್, ನಿಮ್ ನಿಮ್ಮ ಕ್ಷೇತ್ರದವರು ಪಿ ಎಸ್ ಐ ಯಾದಗಿರಿಯಲ್ಲಿ ಸತ್ತಿರುವಂತದ್ದು.
ನನ್ನ ಕ್ಷೇತ್ರದ ಹುಡುಗ, ನನ್ನ ಕ್ಷೇತ್ರದ ಹುಡುಗ ನಮ್ಮ ಹುಡುಗನೇ, ಅವನು ಪಿ ಎಸ್ ಐ ಆದಂಥದ್ದು. ಅವನ ಮದುವೆಗೆ ನಾನು ಹೋಗಿದ್ದೀನಿ ಒಂದು ವರ್ಷದ ಹಿಂದೆ. ಪಾಪ ಏನಾಗಿದೆ ನನಗೆ ಗೊತ್ತಿಲ್ಲ, ಬಟ್ ತನಿಖೆ ಆದತ್ನಾಗ ಎಲ್ಲದು ಹೊರಗೆ ಬರ್ತೈತೆ. ಅದ್ರ ಬಗ್ಗೆ ನನಗೂ ನೋವಿದೆ.
ಅಲ್ಲ, ವರ್ಗಾವಣೆ ದಂಧೆ ದಂಧೆ ನಡೀತಾ ಇದೆ, ಆ ಕಾರಣಕ್ಕಾಗಿ ಮನೆ
ಕಾಂಗ್ರೆಸ್ ಮಾಡ್ತಾ ಇರೋದು
ಮೌನೇಶ್ವರ,
ಈಗ ವರ್ಗಾವಣೆ ದಂಧೆ
ನೊಂದಾರ.
ಅವ್ನು ಸರಿ ಅಂತ ಹೇಳ್ರಿ ಆ ಕಡೆದವ್ರು.
ಇದೇನೋ ಮತ್ತೊಂದು ದಂಧೆ ಇದೇನೋ, ಒಬ್ಬ ಒಂದ ಒಂದು ಒಂದು ಮಾಧ್ಯಮದೊಳಗ ಏನು ಅಂತ ಬಿ ಪಿ ಲೋ ಅಂತ ನೀವೇ ಬರ್ತೀವಿ ಆಗ್ತಾ ಇದ್ದೀರಿ, ಇನ್ನೊಂದ್ರೊಳಗ ಆ ಹಾ ಹಾರ್ಟ್ ಅಟ್ಯಾಕ್ ಅಂತಾನೆ ಒಂದು ಹೇಳ್ತಾ ಇದ್ದಾರೆ.
ಸರ್ ಸರ್ ಇವತ್ತು ಸರ್ ಜಸ್ಟ್ ಅಲ್ಲ ಸರ್, ಹಾರ್ಟ್ ಅಟ್ಯಾಕ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತಿರುವಂತದ್ದು ಅವ್ರ ಮನೆಯವರು ಆರೋಪ ಮಾಡ್ತಾ
ಒತ್ತಡಕ್ಕೊಳಗಾಗಿತ್ತು.
ಆ ಅಲ್ಲ, ಎಸ್ ಎಸ್ ನೋಡಪ್ಪ, ನೋಡಿ
ಇರೋದು. ಶಾಸಕರು ಮೂವತ್ತು ಲಕ್ಷ ರೂಪಾಯಿ ಹಣ ಪಡ್ಕೊಂಡು
ಅದನ್ನ ಕೇಳ
ಈಗ ಅವ್ರು ಏನಂತ ಏನಂತ
ರಾಯರೆಡ್ಡಿ ಅವರು ಈಗ ಅದನ್ನ ಒಪ್ಕೊಂಡಾರ ಸರ್, ಜಸ್ಟ್ ದಂಧೆ ನಡೀತಾ ಇದೆ ರಾಜ್ಯದಲ್ಲಿ, ಆಗಿದ್ರು ಆಗಿರ್ಬೋದು ಅಂತಾರೆ ಸರ್.
ವರ್ಗಾವಣೆ ದಂಧೆ ನಡೀತಾ ಇದೆ ರಾಜ್ಯದಲ್ಲಿ ಅಂತ.
ಹಿಂದಿನ ಹಿಂದಿನ ಸರ್ಕಾರದ
ಏ, ಅದನ್ನ ಅದನ್ನ ರಾಯರೆಡ್ಡಿ ಸಾಹೇಬ್ರಿಗೆ ಕೇಳೋದು ಒಳ್ಳೇದು.
ಈಗ ಜಸ್ಟ್
ಅಲ್ಲ, ನನ್ನ ನಮ್ಮ ಅಲ್ಲ, ಅವ್ರು ನಾನು ಹೇಳಕತ್ತೀನಲ್ಲ, ಏ, ರಾಯರೆ- ರಾಯರೆಡ್ಡಿ ಸಾಹೇಬ್ರು ಅಂತ ಹೇಳಿದ್ದೆ ಹೇಳ್ಬೇಕು ನಾನು.
ಅವ್ರ ಮತ್ತೆ ಏನೋ
ಅಲ್ಲ ಸರ್, ಹೇಳ್ಬೇಕು.
ಅಲ್ಲ ಅಲ್ಲ
ಈಗ ರಾಯರೆಡ್ಡಿ ರಾಯರೆಡ್ಡಿ ಸಾಹೇಬ್ರದ್ದು ವೈಯಕ್ತಿಕ ಅವರ ಅಭಿಪ್ರಾಯ. ಅಲ್ಲ, ನಾನ್ ತಪ್ಪಂತ ಯಾಕನ್ಲಿ? ನಾನ್ ಹೇಳ್ತಾ ಇದ್ದೀನಿ, ನಮ್ಮಲ್ಲಿ ಯಾರು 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 ಯಾರು
ಸರ್, ಈಗ ಅವ್ರ ಕುಟುಂಬಸ್ಥರು ನೇರವಾಗಿ ಆರೋಪ ಮಾಡಿದ್ದಾರೆ ಸರ್. ಅವ್ರ ಕುಟುಂಬಸ್ಥರು ನೇರವಾಗಿ ಆರೋಪ ಮಾಡಿದ್ದಾರೆ ಸರ್, ಯಾದಗಿರಿ ಶಾಸಕರು ಹಣವನ್ನು ತೆಗೆದುಕೊಂಡಿದ್ದಾರೆ, ಏಳೇ ತಿಂಗಳಲ್ಲಿ ವರ್ಗಾವಣೆ ಮಾಡಿದ್ದಾರೆ, ಏಳೇ ತಿಂಗಳಲ್ಲಿ ವರ್ಗಾವಣೆ ಮಾಡಿದ್ದಾರೆ,
ಸರ್, ಈಗ ನನಗೆ ನಾನು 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 ಒಂದೇ ನಿಮಗೆ ಹೇಳ್ತೀನಿ, ವರ್ಗಾವಣೆಗೆ ಒಂದು ಗೈಡ್ಲೈನ್ಸ್ ಇದೆ. ಒಂದು ವರ್ಷದೊಳಗ ಯಾರನ್ನೂ ವರ್ಗಾವಣೆ ಮಾಡಕ್ ಆಗಲ್ಲ.
ಈ ಇಲ್ಲಿ ಏಳೇ ತಿಂಗಳಲ್ಲಿ ಮಾಡಿದ್ದಾರೆ ಸರ್.
ವರ್ಗಾವಣೆ ಮಾಡಿದ ಕೇಳಿ ಸ್ವಾಮಿ, ಆಯ್ತು, ಕೇಳಿದ ಮೇ ಅವ್ರು ಅಕಸ್ಮಾತ್ ವರ್ಗಾವಣೆ ಮಾಡಿದ್ರೆ ಅವ್ರಿಗೆ ಕಾನೂನಿಗೆ ಹೋಗಕ್ಕ, ಕೆ ಟಿಗೆ ಹೋಗಕ್ಕ ಅವಕಾಶ ಇದೆ. ಹಾ, ಅದನ್ನ ಯಾಕೆ ಕೇಳ್ತಾ ಇಲ್ಲ ನೀವು? ವರ್ಗಾವಣೆಗೆ ಒಂದ್ ಒಂದ್ ಗೈಡ್ಲೈನ್ಸ್ ಮಾಡಿದ್ದೀವಿ. ಒಬ್ಬೊಬ್ಬರು ಈಗ ವರ್ಗಾವಣೆ ವರ್ಗಾವಣೆ ದಂಧೆ ನಡೆದೈತೆ ಅಂದ್ರೆ ನನ್ನ ಕಾಲದಾಗಂತೂ ವರ್ಗಾವಣೆ ದಂಧೆ ನಡೆದಿಲ್ಲಪ್ಪ. ಯಾರ ಕಾಲದಾಗ ವರ್ಗಾವಣೆ ದಂಧೆ ಐತೆ ಅವ್ರಿಗೆ ಕೇಳಿ.
ಸರ್.